ಪ್ರೋಗ್ರಾಮ್ಸ್ ಕೊಟ್ಟಿದ್ದಾರೆ
ಸರ್, ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆಗಳಾಗಿದೆ ಸರ್.
ಸ್ಪೆಸಿಫಿಕ್ ಆಗಿ ಏನಾದರೂ ಪ್ರೋಗ್ರಾಮ್ಸ್
ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆಗಳಾಗಿದೆ ಹೇಗೆ ಅಂತ ಸರ್?
ಸೀಟ್ ಶೇರಿಂಗ್ ಬಗ್ಗೆ ರಾಜ್ಯದ ಪ್ರಮುಖರು ಮತ್ತು ಎರಡೂ ಪಕ್ಷದ ಪ್ರಮುಖರು ಕೂತು ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗ್ತದೆ ಅತಿ ಶೀಘ್ರದಲ್ಲೇ. ಆ ವಿಚಾರವಾಗಿ ಇವತ್ತೇನೂ ಕೂಡ ಚರ್ಚೆ ಆಗಿಲ್ಲ. ಆದರೆ ಒಂದು, ಯಾರೇ ಅಭ್ಯರ್ಥಿ ಆದರೂ ಸಹ ಅಭ್ಯರ್ಥಿನ ಗೆಲ್ಲಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ದುಡಿಬೇಕು, ಕೆಲಸ ಮಾಡಬೇಕು ಅನ್ನುವ ಸಂದೇಶವನ್ನು ಅವ್ರು ನೀಡಿದ್ದಾರೆ.
ಸ್ಪೆಸಿಫಿಕ್ ಆಗಿ ಏನಾದರೂ ಪ್ರೋಗ್ರಾಮ್ಸ್ ಫಿಕ್ಸ್ ಆಗಿದೆಯಾ ಅಂತ? ಸ್ಪೆಸಿಫಿಕ್ ಆಗಿ ಏನಾದರೂ ಪ್ರೋಗ್ರಾಮ್ಸ್ ಫಿಕ್ಸ್ ಆಗಿದೆಯಾ?
ಕಾರ್ಯತಂತ್ರವನ್ನು ಯಾವ ರೀತಿ ಕಾರ್ಯತಂತ್ರವನ್ನು ರೂಪಿಸಬೇಕು ಅಂತೇಳಿ ಸಲಹೆಯನ್ನು ನೀಡಿದ್ದಾರೆ. ಆದರೆ ಮಾಧ್ಯಮದ ಮುಂದೆ ಹೇಳಬಾರ್ದು ಅಂತ ಹೇಳಿದ್ದಾರೆ.
ರಾಜ್ಯ ಸರ್ ಏನೋ ಪರ್ಟಿಕ್ಯುಲರ್ ಸಲಹೆ ಅಥವಾ ಎಚ್ಚರಿಕೆಗಳೇನಾದ್ರು ಕೊಟ್ಟಿದ್ದಾರಾ?
ಅವ್ರು ಏನು ಸಲಹೆ ಕೊಟ್ಟಿದ್ದಾರೆ ಅದನ್ನು ನಾವು ಅಳವಡಿಸ್ಕೊಂಡು ಅದನ್ನು ಫಲಿತಾಂಶದ ಮುಖೇನ ತೋರಿಸ್ತೇವೆ. ಮಾತನಾಡ್ತಕ್ಕಂಥದ್ರಲ್ಲಿ ಏನೂ ಅರ್ಥ ಇಲ್ಲ. ಹಾಗಾಗಿ ಅವ್ರು ಏನು ಕಾರ್ಯತಂತ್ರ ಕೊಟ್ಟಿದ್ದಾರೆ ಅದನ್ನು ಅನುಷ್ಠಾನ ಮಾಡೋ ನಿಟ್ಟಿನಲ್ಲಿ ಅದನ್ನು ನಾವು ಮಾಡ್ತೇವೆ. ಫಲಿತಾಂಶ ತರುವಂಥ ನಿಟ್ಟಿನಲ್ಲಿ ನಾವು ದುಡಿತೇವೆ.
ಅಭ್ಯರ್ಥಿಗಳ ವಿಚಾರದಲ್ಲಿ ಚರ್ಚೆ ಆಯಿತು. ಅಭ್ಯರ್ಥಿಗಳ ವಿಚಾರದಲ್ಲಿ ಏನಾದ್ರು ಚರ್ಚೆ ಆಯಿತು ಸರ್?
ಅಭ್ಯರ್ಥಿಗಳ ವಿಚಾರ ಯಾವುದೂ ಕೂಡ ಚರ್ಚೆ ಇಲ್ಲ. ಕೇವಲ ಲೋಕಸಭಾ ಚುನಾವಣೆ ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಯಾರೇ ಅಭ್ಯರ್ಥಿ ಆದರೂ ಸಹ ನಮ್ಮ ಮುಂದಿರ್ತಕ್ಕಂಥ ಗುರಿ ನಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕು. ಆ ಗೆಲುವಿನ ನಿಟ್ಟಿನಲ್ಲಿ ಅನೇಕ ವಿಚಾರಗಳು ಚರ್ಚೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ರಾಜ್ಯ ಮಟ್ಟದಲ್ಲಿ ಅದನ್ನು ಅನುಷ್ಠಾನ ಮಾಡ್ತೇವೆ.